ಶಾಂತ ಅಕ್ಕಂದು ಒಂದು ದೊಡ್ಡ ಮನಸ್ಸು ಅಂತ ಹೇಳ್ಬೋದು.
ಒಂದು ಎಲ್ಲ ಬಾಡಿಗೆ ಗಿಡಿಗೆ ಹೋದ್ರೆ ಒಂದು 30,000 40,000 ಉಳಿತದೆ. ನಮ್ದು 15,000 ಮನೆ ಬಾಡಿಗೆ, ಇದಕ್ಕೆ 20,000 ಬಾಡಿಗೆ.
ಹೌದು.
ಲಾಸ್ ಆಗುತ್ತೆ, ಸುಮಾರು ಲಾಸ್ ಆಗುತ್ತೆ. ಅದರಲ್ಲೆಲ್ಲ ಕ್ಲೀನ್ ಮಾಡಿ ತಿರ್ಗಾ ಫ್ರೆಶ್ ಡೈಲಿ ಡೈಲಿ ಮಾರ್ಕೆಟ್ಗೆ ಹೋಗಿ ತಂದಾಕ್ತೀವಿ.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ.
HegideJeevana ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮೂರನೇ ವಿಡಿಯೋನ ನಾವು ನೋಡ್ತಾ ಇದ್ದೀವಿ. ಸೊ ಇವತ್ತು ನಮ್ ಜೊತೆ ಅವರ ಜೀವನದ ಕಥೆಯನ್ನ ಹೇಳಿಕೆ ಸುಶೀಲಮ್ಮ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಷ್ಟು ವರ್ಷದಿಂದ ತರಕಾರಿ ಮಾರ್ಕೊಂಡು ಜೀವನ ಸಾಗಿಸ್ತಾ ಇದ್ದೀರಾ?
ನಾವು 15 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
15 ವರ್ಷ. ಇದಕ್ಕಿಂತ ಮೊದ್ಲು ಏನ್ ಮಾಡ್ತಾ ಇದ್ರಿ?
ಇದಕ್ಕೆ ಮೊದಲು ಏನು ಮಾಡ್ತಾ ಇಲ್ಲ, ಬರೀ ಮನೇಲಿ ಕೆಲಸ, ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ನಾನು. ನಮ್ಮ ಮನೆಯವ್ರ ಆಫೀಸ್ಗೆ ಹೋಗ್ತಾ ಇದ್ದೆ, ನಮ್ಮ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹೌದಾ? ಮೊದ್ಲೇನ್ ಮಾಡ್ತಿದ್ರಿ?
ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹೌದಾ? ಹೇಗ್ ನಡೀತಿದೆ ಬಿಸ್ನೆಸ್ ಇವಾಗ?
ಪರವಾಗಿಲ್ಲ, ಚೆನ್ನಾಗಿ ನಡೀತಿದೆ.
ಯಾವ ದಿನ ತುಂಬಾ ಬಿಸ್ನೆಸ್ ಆಗುತ್ತೆ ನಿಮಗೆ?
ಸಂಡೇ ಸಂಡೇ ಬಿಸ್ನೆಸ್ ಆಗುತ್ತೆ.
ಹೌದಾ? ಸಂಡೇ ಅಥವಾ ಉಳಿದ ದಿನದಲ್ಲಿ ಹೇಗಿರುತ್ತೆ ಬಿಸ್ನೆಸ್ ಎಲ್ಲ?
ಸುಮಾರಾಗಿ ನಡೀತಾ ಇದೆ, ಸುಮಾರು.
ಸುಮಾರಾಗಿ ನಡೆಯುತ್ತಾ? ಓಕೆ. ಮಕ್ಕಳು ಎಲ್ಲ?
ಮಕ್ಕಳೆಲ್ಲ ಓದ್ತವ್ರೆ, 3 ಜನ ಏನು, ಇಬ್ರು ಹೆಣ್ಮಕ್ಳು, ಒಬ್ಬ ಮಗ. ಒಬ್ಳು BCom ಓದ್ತವಳೆ, ಒಬ್ರು ಸೆಕೆಂಡ್ ಇಯರ್ ಓದ್ತವಳೆ, ಒಬ್ಬನು 8th class ಓದ್ತವನೆ.
ಹ್ಮ್ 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 ಹಾಸ್ಟೆಲ್ಗೆ ಯಾಕೆ ಹಾಕಿದೀರಾ?
ಒಬ್ಬನೇ ಹಾಸ್ಟೆಲ್ ಹಾಕಿದ್ದೀನಿ. ಅವ್ನು ಸರಿ ನಮ್ಮ ಮಾತು ಕೇಳಿಲ್ಲ, ಅದಕ್ಕೆ ಹಾಸ್ಟೆಲ್ಗೆ ಹಾಕಿದ್ದೀನಿ ಅಷ್ಟೆ.
ಹೌದಾ? ನೀವಿವಾಗ ಮಕ್ಕಳ ಫೀಸ್ ಅನ್ನೆಲ್ಲ ಇಲ್ಲಿ ದುಡ್ದಿರೋ ದುಡ್ಡಲ್ಲೇ ಕಟ್ತಿದ್ರೆ ಹೇಗೆ?
ಇದರಲ್ಲೇ ಕಟ್ತಾ ಇದ್ವಿ, ಫೀಸ್ ಎಲ್ಲ ಕಟ್ಕೊಂತ ಇದ್ವಿ.
ಮಕ್ಕಳ ಫೀಸ್ ಕಟ್ಟೋಷ್ಟು?
ಮನೆ ಬಾಡಿಗೆ ಎಲ್ಲ ಇದೆಲ್ಲ ಕಟ್ತಾ.
ಹೌದಾ? ಹೌದಾ? ಎಷ್ಟು ಮನೆ ಬಾಡಿಗೆ?
ನಮ್ದು 15,000 ಮನೆ ಬಾಡಿಗೆ, ಇದಕ್ಕೆ 20,000 ಬಾಡಿಗೆ.
ಹೌದಾ? ಹೌದಾ? ಅಷ್ಟೊಂದು ಬಾಡಿಗೆ ಕಟ್ಟಿ ಮಕ್ಕಳನ್ನ ತರಕಾರಿ ಮಾರ್ತಾನೆ ಸಾಕ್ತಾ ಇದ್ದೀರಾ. ಸೊ ನೀವು ಮೊದ್ಲು ಕೆಲಸ ಮಾಡ್ತಿದ್ರಲ್ಲ, ಮನೆ ಕೆಲಸ ಮಾಡ್ತಿದ್ರಲ್ಲ, ಅವಾಗ ಎಷ್ಟು ಸಂಬಳ ಕೊಡ್ತಿದ್ರು?
ಬರೀ 10,000 ಸಂಬಳ ಕೊಡ್ತಾ ಇದ್ವಿ. ಒಂದೇ ಮನೇಲಿ ಕೆಲಸ ಮಾಡ್ತಾ ಇದ್ದೆ ನಾನು.
ಇವಾಗ ಒಂದು ಮನೆ. ಇವಾಗ ತಿಂಗಳಿಗೆ ನಿಮ್ಮ ಆದಾಯ ಇಲ್ಲಿ ತರಕಾರಿ ಎಷ್ಟು ಗಳಿಸ್ಬೋದು?
ಈ ತಿಂಗಳಿಗೆ ಬರುತ್ತೆ ಒಂದು ಎಲ್ಲ ಬಾಡಿಗೆ ಗಿಡಿಗೆ ಹೋದ್ರೆ ಒಂದು 30,000 40,000 ಉಳಿತದೆ,
ಉಳಿತದಾ? ಅದರಿಂದ ನಿಮ್ ಜೀವನ ನಡೀತಾ ಇದೆ.
ನಡೀತಾ ಇದೆ ಅಷ್ಟೆ.
ಎಷ್ಟು ಖುಷಿಲಿದ್ದೀರಾ?
ಅಷ್ಟೇ ಖುಷಿದಲ್ಲಿದೆ, ಎಷ್ಟು ನಡೀತದೆ ಅಷ್ಟಲ್ಲೇ ಇದ್ದೀವಿ ನಾವು.
ಹೌದು, ಜೀವನ ತುಂಬಾ ಖುಷಿಯ ಅಂತ ಅನ್ಸೋದು ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೂ ಮಕ್ಕಳೆಲ್ಲ ಓದಿ ದೊಡ್ಡವರಾಗಿ ಅವರೆಲ್ಲ ಕೆಲ್ಸಕ್ಕೆ ಹೋದ್ರೆ ಅವಾಗ ಖುಷಿಗಿರುತ್ತೆ ನಮಗೆ.
ನಿಮ್ಮ ಹತ್ರ ಅಕ್ಕಪಕ್ಕ ಅಂಗಡಿಯವರೆಲ್ಲ ನಿಮ್ ಜೊತೆ ಹೇಗಿದ್ದಾರೆ?
ಹಾಂ, ಚೆನ್ನಾಗವ್ರೆ. ಏನು ಕುಮಾರಣ್ಣ ಚೆನ್ನಾಗವ್ರೆ.
ಕುಮಾರಣ್ಣ ಹೆಂಗಿದ್ದಾರೆ? ನಾವ್ ಎರಡನೇ ವಿಡಿಯೋದಲ್ಲಿ ಕುಮಾರಣ್ಣನ ವಿಡಿಯೋ ಮಾಡಿದ್ವಿ, ನಿಮ್ಮನ್ನ ಮಾತಾಡ್ಸಕ್ ಅವ್ರು ಹೇಳಿದ್ರು. ಸೊ ಮೂರನೇ ವಿಡಿಯೋಕ್ಕೆ ಕುಮಾರಣ್ಣನ ಸಪೋರ್ಟ್ ಅಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ಕುಮಾರಣ್ಣನ ಸಪೋರ್ಟ್ ಮಾಡ್ತಾರೆ ನಿಮ್ಗೆ?
ಹಾಂ, ಸಪೋರ್ಟ್ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಹೌದಾ?
ಕುಮಾರಣ್ಣ ಸಪೋರ್ಟ್ ಮಾಡ್ತಾರೆ.
ಈ ಮಳೆಗಾಲ ಸಮಯದಲ್ಲೆಲ್ಲ ಎಷ್ಟು ಕಷ್ಟ ಆಗುತ್ತೆ ಬಿಸ್ನೆಸ್ ಮಾಡಕ್ಕೆ?
ಬಿಸ್ನೆಸ್ ಸ್ವಲ್ಪ ಕಮ್ಮಿ ಆಗೈತೆ, ಛತ್ರಿ ಹಾಕೋರು ವ್ಯಾಪಾರ ಮಾಡ್ಕೊಂತ ಅಂದ್ರೆ ಅಂಗಡಿ ಮಾತ್ರ ಕ್ಲೋಸ್ ಮಾಡಲ್ಲ, ಇಲ್ಲೇ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ.
ಹೌದಾ? ಇವಾಗ ಮಳೆಗಾಲ ಅಂತ ಹೇಳಿದ್ರೆ ಹನಿ ಬೀಳೋದು ಅಥವಾ ಮಾಯಿಶ್ಚರೈಸ್ಗೆ ತರಕಾರಿ ಹಾಳಾಗೋದು, ಎಷ್ಟು ಲಾಸ್ ಆಗುತ್ತೆ?
ಲಾಸ್ ಆಗುತ್ತೆ, ಸುಮಾರು ಲಾಸ್ ಆಗುತ್ತೆ. ಅದರಲ್ಲೆಲ್ಲ ಕ್ಲೀನ್ ಮಾಡಿ ತಿರ್ಗಾ ಫ್ರೆಶ್ ಡೈಲಿ ಡೈಲಿ ಮಾರ್ಕೆಟ್ಗೆ ಹೋಗಿ ತಂದಾಕ್ತೀವಿ.
ಹೌದಾ?
ಒಂದು ದಿವಸ ಬರಲ್ಲ.
ಈ ತರಕಾರಿ ತರೋದಕ್ಕೆ ಯಾರು ಹೆಲ್ಪ್ ಮಾಡ್ತಾರೆ ನಿಮ್ಗೆ?
ನಮ್ಮ ಯಜಮಾನ್ರು ಹೋಗ್ತಾರೆ, ನಮ್ಮ ಯಜಮಾನ್ರು
ಹೌದಾ? ನೀವು ಇಲ್ಲಿ ಕುತ್ಕೊಂಡು ಬಿಸ್ನೆಸ್ ಮಾಡಿ, ಅವ್ರ ಯಜಮಾನ್ರು ಬರಲ್ಲ?
ಅವ್ರು ಬರಲ್ಲ, ತಂದು ಹಾಕ್ಬಿಟ್ಟು ಜೋಡಿಸ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಂತಾರೆ. ಆಮೇಲೆ ತಿರ್ಗಾ ಬೆಳಗ್ಗೆ 3 ಗಂಟೆ ಮಾರ್ಕೆಟ್ಗೆ ಹೋಗ್ತಾರೆ. ಹಾಂ, ತಂದು ಹಾಕ್ಬಿಟ್ಟು ಅವ್ರು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ ಇದೆ, ಅದರಿಂದ ಜಾಸ್ತಿ ಗಾಡಿ ಹತ್ರ ಇರಲ್ಲ.
ಹೌದಾ? ಓ, ಅವರು ತಂದು ಹಾಕೋದು ಅವ್ರ ಜವಾಬ್ದಾರಿ.
ನಾನೇ ಇರ್ತೀನಿ ಜಾಸ್ತಿ, ನಾನು ನನ್ನ ಮಕ್ಕಳು ಇರ್ತೀನಿ ಜಾಸ್ತಿ.
ಹೌದು, ಹೌದಾ?
ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಇದೆ, ಅದರಿಂದ ಜಾಸ್ತಿ ಇರಲ್ಲ ಅವ್ರು.
ಆದ್ರೂ ಕೂಡ ತಂದು ಹಾಕಿ ನಿಮಗೆ ಬೇಕಾಗಿರೋ ಎಲ್ಲ ವ್ಯವಸ್ಥೆನ ಮಾಡಿ ನಿಮ್ಮನ್ನ ಬಿಡ್ತಾರೆ. ನೀವು ಅದನ್ನ ಸರಿಯಾಗಿ ಮಾರ್ಕೊಂಡು ಅದರಿಂದ ಆದಾಯ ಗಳಿಸ್ಕೊಂಡು ಫ್ಯಾಮಿಲಿನ ನಡೆಸ್ತಾ ಇದ್ದೀರಾ. ಸೊ ನಿಜಕ್ಕೂ ನಮಗೆ ಒಂಥರ ಸ್ಫೂರ್ತಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದ್ ಮಹಿಳೆಯಾಗಿ ತನ್ನ ಜೀವನವನ್ನ ಸಾಗಿಸ್ಲಿಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಶಾಂತ ಅಕ್ಕಂದು ಒಂದು ದೊಡ್ಡ ಮನಸ್ಸು ಅಂತ ಹೇಳ್ಬೋದು. ಸೊ ದುಡಿತಾ ಮನೆಯನ್ನ ಸಾಕ್ತಾ ಖುಷಿಯಲ್ಲಿ ಬದುಕೋದೇ ಒಂದ್ ಜೀವನ. ಸೊ ಇವರ ಜೀವನ ಹೀಗಿದೆ, ಮುಂದಿನವ್ರನ್ನ ಜೀವನ ಹೇಗಿದೆ ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ಕಾಣೋಣ. ಸಿಗೋಣ ಹಾಗಾದ್ರೆ, ಅಲ್ಲಿ ತನಕ ಟೇಕ್ ಕೇರ್.